ಈ ನಾಡಿನ ಸುಪ್ರೀಂ ಕೋರ್ಟಿನ ಜಡ್ಜಿಗೆ ಚೀಫ್ ಜಸ್ಟಿಸಿಗೆ ಇವತ್ತು ಓಪಿಎಸ್ ಇದೆ ಹೈಕೋರ್ಟ್ನ ಜಡ್ಜಿಗೆ ಓಪಿಎಸ್ ಇದೆ ನಾವು ಶಾಸಕರು ಈ ನಾಡಿನ ಲೋಕಸಭಾ ಸದಸ್ಯರಿಗೆ ಎಸ್ ಇದೆ ಈ ನಾಡಿನ ವಿಧಾನ ಪರಿಷತ್ತಿನ ಶಾಸಕರಿಗೆ ಓಪಿಎಸ್ ಇದೆ ಈ ನಾಡಿನ ಎಲ್ಲ ನಮ್ಮ ಶಾಸಕ ವಿಧಾನ ವಿಧಾನಸಭೆಯ ಶಾಸಕರಿಗೆ ಇಲ್ಲಿರ್ತಕ್ಕಂಥ ವಿಧಾನಸಭೆಯ ಶಾಸಕರಿಗೆ ಓಪಿಎಸ್ ಅನ್ವಯ ಆಗ್ತದೆ ಮಾಡ್ತೀವಿ ಅಂತ ಹೇಳಿದಾರೆ ಯಾರೀ ಭೀ ಕಟಿಬದ್ದಿರಿ ಮಾಡಿಗೆ ಮಾಡಿ ಮಾತಿಗೆ ಯಾವಾಗಲ ಮಾಡಿ ಯಾಕೆ ಏನ್ರಿ ತೊಂದ್ರೆ ಏನ್ರಿ ತೊಂದ್ರೆ ದನಿಗೆ ಬರ್ತಾ ಇರ್ತಕ್ಕಂಥ ತೆಗಿಬೇಕು ಓಪಿಎಸ್ ಜಾರಿ ಜಾರಿಗೊಳಿಸ್ಬೇಕು ಇಷ್ಟ ಇರತಕ್ಕಂಥದ್ದು ಅದಕ್ಕೆ ಸಮಿತಿ ಹಾಕ್ಬೇಕು ಸಮಿತಿ ತೀರ್ಮಾನ ಹಾಕ್ಬೇಕು ಸಮಿತಿ ಬೇಕು ಕಂಡುಸ ಅಥವಾ ಮುಂದುವರ್ಸಕ ನಾವು ನಡ್ಕೊಳಲ್ಲ ಅಂತ ಹೇಳಕ ಇದು ಈ ಕಂಡುಸ ತಂತ್ರ ಬಿಡಿ ದಯವಿಟ್ಟು ಯಾರು ದಡ್ರಲ್ಲ ಯಾರು ದಡ್ರಲ್ಲ ಬುದ್ಧಿವಂತರ ಇದ್ದಾರೆ ಕೊಟ್ಟ ಮಾತಿನಂತೆ ನಾವು ನಡ್ಕಂತೇವೆ ಕೊಟ್ಟ ಮಾತಿನಂತೆ ಹೇಳ್ತೀವಿ ಅಂತ ಹೇಳಿ ವಿಚಾರ ಜಾರಿಗೊಳಿಸಿ ಓಪಿಎಸ್ ಅನ್ನ ಮೂವತ್ತು ವರ್ಷ ನಲವತ್ತು ವರ್ಷ ಸುದೀರ್ಘವಾಗಿ ಸೇವೆ ಮಾಡಿ ಕಡೆಯಲ್ಲಿ ನನಗೆ ನೂರಕ್ಕೆ ನೂರು ಪೆನ್ಷನ್ ಪಿಂಚಣಿ ಅವಶ್ಯಕತೆ ನನ್ನ ಆರೋಗ್ಯ ದೃಷ್ಟಿ ನನ್ನ ಒಂದು ಮಾತ್ರೆ ತಗೋಬೇಕು ನನ್ನ ನೋಡ್ಕೋಬೇಕು ನನ್ನ ಸ್ವಂತಕ್ಕೋಸ್ಕರ ನಾನು ಬದುಕಬೇಕು ಅನ್ನೋಕ್ಕೋಸ್ಕರ ನೆಮ್ಮದಿಯ ಜೀವನ ಬದುಕೋಕ್ಕೋಸ್ಕರ ಈ ಪಿಂಚಣಿ ಈ ಸುಪ್ರೀಂ ಕೋರ್ಟ್ ಹೇಳಿದೆ ಪಿಂಚಣಿ ಇಟ್ ಈಸ್ ರೈಟ್ ಆಫ್ ಎವರಿಬಡಿ ಅಂತ ಮಾಶಾಸನ ಯಾಕೆ ಕೊಡ್ತಾ ಇದ್ದೀನಿ ಇಟ್ ಇಸ್ ಅ ರೈಟ್ ಈ ದೇಶದಲ್ಲಿ ಹುಟ್ಟಿದ್ದಕ್ಕೆ ಕಾನೂನು ಇಟ್ ಇಟ್ ಇಸ್ ಮೈ ರೈಟ್ ಆ ರೈಟ್ ಅನ್ನು ಕಿತ್ಕೊಳ್ತಕ್ಕಂಥ ಅಧಿಕಾರ ಯಾರಿಗೂ ಇಲ್ಲ ಆ ಪಿಂಚಣಿಯನ್ನು ಕೊಡ್ತಕ್ಕಂಥ ಕೆಲಸವನ್ನ ಔದಾರ್ಯ ಅಲ್ಲ ಇಟ್ ಇಸ್ ನಾಟ್ ಎ ಭಿಕ್ಷೆ ಅಲ್ಲ ಅದು ಪಿಂಚಣಿ ಇಟ್ ಇಸ್ ರೈಟ್ ಆ ರೈಟ್ ಅನ್ನ ಕೊಡಿ ಅಂತ ನಾವು ಈ ಸಂದರ್ಭದಲ್ಲಿ ನಿಮ್ಗೆ ಹೇಳ್ತಾ ಇದ್ದೀವಿ ಆ ರೈಟ್ ಅನ್ನ ಕೊಡಿ ಯಾಕೆ ಕೊಡಬಾರದು ಆ ಕೊಡ್ತಕ್ಕಂಥ ಕೆಲಸವನ್ನ ತಾವು ಮಾಡಬೇಕು